ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವೇಶ್ರೀ. ಇವತ್ತಿನ ರಿಯಲ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ತಮ್ಮ ಬದುಕನ್ನ ಕಟ್ಟಿಕೊಂಡವರು, ನಂತರ ಕಲಾವಿದರಾಗಿ ಜೀವನವನ್ನ ರೂಪಿಸಿಕೊಂಡವರು. ಆದರೆ ಆಧ್ಯಾತ್ಮದ ಸೆಳೆತ ಅನ್ನೋದಿರತ್ ನೋಡಿ, ಅದು ಬದುಕಿನ ಮತ್ತೊಂದು ಮಜಲನ್ನ ತೋರಿಸ್ತು. ನಂತರ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುತ್ತಾ ಸಮಾಜ ಸೇವೆಯಲ್ಲೂ ಇವರು ನಿರತರಾಗಿದ್ದಾರೆ. ಅವರೇ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಶಶಿ ದೇಶಪಾಂಡೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣಂದೇ ಶಂಭೋಲಿಂಗ. ಹೆಂಗಿದ್ದೀರಿ? ಆರಾಮಿದ್ದೀರಾ?
ಸೂಪರ್, ನೀವು ಹೇಗಿದ್ದೀರಿ ಸರ್?
ಆರಾಮದ, ದೇವ್ರ ದಯೆ.
ಖಂಡಿತ.
ಶಶಿ ದೇಶಪಾಂಡೆ ಇವರು ಕಲೆಯ ಮೂಲಕ ಬದುಕು ಕಟ್ಟಿಕೊಂಡವರು. ಹುಟ್ಟಿದ್ದು ಶಿಗ್ಗಾವಿ, ಓದಿದ್ದು ಹುಬ್ಬಳ್ಳಿಯಲ್ಲಿ. ಆರಂಭದಲ್ಲಿ ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಕೆಲಸ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಿಂದ ವೃತ್ತಿ ಜೀವನ ಆರಂಭ. ಪತ್ರಕರ್ತ ರಂಗಣ್ಣ ಜೊತೆಗೆ ಕೆಲಸ ಮಾಡಿದ ಅನುಭವ ಹೊಂದಿದ್ದ ಇವರು ಬಣ್ಣದ ಬದುಕಿನಲ್ಲಿ ಬದುಕು ಕಟ್ಟಿಕೊಳ್ಳೋಕೆ ಹರಸಾಹಸ ಪಟ್ರು. ಹಂತ ಹಂತವಾಗಿ ಸಿನಿಮಾ, ಕಿರುತೆರೆಯಲ್ಲಿ ಮಿಂಚಿದ್ರು. ಬಂದ ಹಣದಲ್ಲಿ ಕೈಲಾದಷ್ಟು ಸಮಾಜ ಸೇವೆ, ಹಲವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅಳಿಲು ಸೇವೆ ಮಾಡ್ತಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮ್ಮ ಝೀ ಟಿ ವಿ ನ್ಯೂಸ್ನವರು ಹುಡುಕಿ ಹುಡುಕಿ ಸಾಧಕರನ್ನ ಕರ್ಕೊಂಡು ಬಂದು ಅವರಿಗೆ ಪ್ರೋತ್ಸಾಹ ಕೊಡೋದು ಒಂಥರ ಭಾಳ ಒಳ್ಳೆ ಬೆಳವಣಿಗೆ ಅಂಥೇಳಿ ಅನ್ಕೋತೀನಿ ನಾನು. ಭಾಳಷ್ಟು ಜನ ನೋಡಿದೆ, ಎಲ್ಲೆಲ್ಲೋ ರಾಯಚೂರು ಹಳ್ಳಿಗಳು, ಆಮೇಲೆ ಏನೋ ಸಮಾಜ ಸುಧಾರಕರು, ಆಮೇಲೆ ಶಿಕ್ಷಣ ತಜ್ಞರು, ಎಂತೆಂಥ ಒಳ್ಳೊಳ್ಳೆ ಜನರನ್ನು ಹುಡುಕೊಂಡು ಬಂದು ಇಲ್ಲಿ ಒಂದು ಪ್ರಶಸ್ತಿ ದೊಡ್ಡ ದೊಡ್ಡ ಜನರ ಕೈಯಿಂದ, ಈಗ ನೋಡಿ ಡಾಕ್ಟರ್ ಶಿವರಾಜ್ ಕುಮಾರ್ ಬಂದಿದ್ದಾರೆ, ದೊಡ್ಡ ದೊಡ್ಡವ್ರು ಬಂದಿದ್ದಾರೆ, ಅವ್ರ ಕಡೆಯಿಂದ ಪ್ರಶಸ್ತಿ ಸ್ವೀಕರಿಸೋದು ಅಂತ ಹೇಳಿದ್ರೆ ಒಂಥರ ಖುಷಿ ಅನ್ಸ ಅನ್ನಿಸ್ತೆ ನನಗೂ. zee news ಜೊತೆಗೆ ತುಂಬಾ ಚೆನ್ನಾಗಿರೋ ಒಂದು ಬಾಂಧವ್ಯ ಇದೆ. ನಾವು ಉತ್ತರ ಕರ್ನಾಟಕ ಭಾಷೆಯಲ್ಲೇ ಹೆಸರು ಮಾಡೀನಿ. ಭಾಳಷ್ಟು ಜನ ಉತ್ತರ ಕರ್ನಾಟಕ ಭಾಷೆಯಲ್ಲೇ ನನಗೆ ಗುರ್ತು ಹಿಡಿದು ಶಶಿ ದೇಶಪಾಂಡೆ ಅಂತೇಳಿ. ಸೊ ಭಾಳ ಖುಷಿ ಆಗ್ತದೆ.
ಸರ್, ನೀವು ಆರಂಭ ಅಂತ ನೋಡೋದಾದ್ರೆ ಕಾರ್ಪೊರೇಟ್ ಸೆಕ್ಟ್ರಲ್ಲಿ ಗುರುತಿಸ್ಕೊಂಡಿರ್ತೀರಿ, ಪತ್ರಿಕೋದ್ಯಮ ಅಲ್ಲಿರ್ತೀರಿ, ನಂತರ ಕಲಾವಿದರಾಗ್ತೀರಿ, ಆಧ್ಯಾತ್ಮ ಅನ್ನೋದು ನಿಮ್ಮನ್ನು ಸೆಳೆಯುತ್ತೆ, ನಿಮ್ಮನ್ನು ನೀವು ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀರಿ.
ಹಾಂ, ಕರೆಕ್ಟ್, ಕರೆಕ್ಟ್.
ಬಟ್ ಇದಕ್ಕೆಲ್ಲ ನಾನು ಮೂಲ ಅಂತ ನೋಡ್ತಾ ಹೋಗೋದಾದ್ರೆ ಪ್ರೇರಣೆ, ಸ್ಫೂರ್ತಿ ಏನಾಯ್ತು ನಿಮಗೆ ಅಂತ?
ಏನಂದರೆ ಹುಬ್ಬಳ್ಳಿ ಒಳಗೆ ನಾನು ಜೆ ಜಿ ಕಾಮರ್ಸ್ ಕಾಲೇಜ್ನೊಳಗೆ ಕಾಮರ್ಸ್ ಕಲೀಲಿಕತ್ತಿದ್ದೆ.
ಹ್ಮ್ ಹಾ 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 ಹಾ
ನಮ್ಮ ಖ್ಯಾತ ಗಾಯಕಿ ಗಾಯತ್ರಿ ದೇಶಪಾಂಡೆ ನಮ್ಮ ಕಾಕು ಆಕಿ, ಚಿಕ್ಕಮ್ಮ ಅಂತೀವಲ್ಲ, ಅವಳು ಗಂಗೂಬಾಯಿ ಹಾನಗಲ್ ಅವರು ಪರಮ ಶಿಷ್ಯಳು.
ಹ್ಮ್ ಹ್ಮ್
ನಂದು ಡಿಗ್ರಿ ಏನೋ ಮುಗೀತಾ, ನಾವೆಲ್ಲ ಮೂವತ್ತೈದು ಪರ್ಸೆಂಟ್ ಮಂದಿ, ಮೂವತ್ತೈದು ಪರ್ಸೆಂಟ್ ಮಾರ್ಕಸ್ ಕೊಟ್ಟು ಆತ್ ನಡೀಲಿ ಡಿಗ್ರಿ ನಿನ್ನ ಮಗನ ಅಂತ ಕಳಿಸಿದ್ರು.
ಹ್ಮ್
ಆಮೇಲೆ ನಮ್ಮ ಕಾಕೋಗ ಕಾಕೋ ಮತ್ತು ಕೆಲಸ ಗಿಲ್ಸ ಕೊಡ್ಸಾಯವ್ವ ಅಂತಂದೆ. ಆಕಿ ಗಂಗೂಬಾಯಿ ಹಾನಗಲ್ ಅಜ್ಜಿ ಹತ್ರ ಕರ್ಕೊಂಡು ಹೋದ್ರು. ಗಂಗೂಬಾಯಿ ಅಜ್ಜಿ, ಏನ್ಲೇ ಏನು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತೀಯಾ?
ಹ್ಮ್
ಮಾಡ್ತೀನಿ ಅಜ್ಜಿ, ನೀವು ಏನು ಕೊಡ್ಸಿದ್ರು ಮಾಡ್ತೀನಿ ಅಂತ. ಆತಂದ್ರೆ ಸಂಯುಕ್ತ ಕರ್ನಾಟಕ ಎ ಸಿ ಗೋಪಾಲ್ ಅವ್ರಿಗೆ ಫೋನ್ ಮಾಡ್ತೀನಿ ತಡಿ ಅಂಥೇಳಿ. ಅವಾಗ ಟ್ರಿಂಗ್ ಟ್ರಿಂಗ್ ಮಾಡಿ, ಗೋಪಾಲ ಒಂದು ಹುಡುಗನ ಕಳಿಸ್ತೀನಿ, ಅವ ನಿನ್ಗೆ ಚಲೋ ಅನ್ಸಿದ್ರೆ ಏನಾರ ಒಂದು ಕೆಲಸ ಕೊಡುವಂಗ, ಇಲ್ಲ ಅಂದ್ರೆ ಕಳಿಸ್ಬಿಡು ಅಂತ.
ಹ್ಮ್ ಬೆಂಗಳೂರು ಬಸ್ ಹತ್ತಿದ್ರಿ?
ಆಯ್ತು ಕಳಿಸ್ರಿ ಅದು. ಸ ಇಲ್ಲ, ಹುಬ್ಬಳ್ಳಿ ಹುಬ್ಬಳ್ಳಿ ಸಂಯುಕ್ತ ಕರ್ನಾಟಕ.
ಹುಬ್ಬಳ್ಳಿ ಸಂಯುಕ್ತ ಕರ್ನಾಟಕ. ಹ್ಮ್
ಹುಬ್ಬಳ್ಳಿ ಸಂಯುಕ್ತ ಸಂಯುಕ್ತ ಕರ್ನಾಟಕ ಅಂದ್ರೆ ನಾರ್ತ್ ಕರ್ನಾಟಕದ ಒಂಥರ ಪವರ್ಫುಲ್ ಪತ್ರಿಕೆ ಅವಾಗ.
ಹೌದು. ಹ್ಮ್
ಎಸ್ ಸಿ ಗೋಪಾಲ್ ಸಾಹೇಬ್ರ ಭೇಟಿ ಆದೆ, ಏನಪ್ಪ ಏನು ಕೆಲಸ ಮಾಡ್ತಿದ್ದೀ, ನೀವೇನು ಕೊಡ್ತೀರಿ ಅದನ್ನು ಮಾಡ್ತೀನಿ ಸರ್.
ಹ್ಮ್
ಸ್ವಲ್ಪ ಎಲ್ಲ ಕಷ್ಟಪಟ್ಕೊಂಡು ಬಂದಂಥ ಜೀವ. ಆಯಿತು, ನೀನು ಡಿಸ್ಟಿಕ್ ನೋಡ್ಕೋ, ಡಿಸ್ಟಿಕ್ ಒಳಗೆ ಸಂಯುಕ್ತ ಕರ್ನಾಟಕ ಸಂಬಂಧಪಟ್ಟಂಥ ಟ್ರಾನ್ಸ್ಪೋರ್ಟ್ ಇರ್ಬೋದು, ಸುದ್ದಿಗಳಿರ್ಬೋದು, ಆ ಜಾಹೀರಾತಿನ ವ್ಯವಸ್ಥೆ ಇರ್ಬೋದು, ಸರ್ಕ್ಯುಲೇಷನ್ ವ್ಯವಸ್ಥೆ ಇರ್ಬೋದು, ಅದನ್ನೆಲ್ಲ ನೋಡ್ಕೋ ಅಂತಂದು ಅಲ್ಲಿ ಐದು ವರ್ಷ ಭಾಳಷ್ಟು ಚಂದ ಕೆಲಸ ಮಾಡಿದೆ.
ಹ್ಮ್ ಅಲ್ಲ, ಅನುಭವನೇ ಇರಲಿಲ್ಲ, ದೊಡ್ಡ ಜವಾಬ್ದಾರಿ.
ಹಾಂ, ದೊಡ್ಡ ಜವಾಬ್ದಾರಿ. ಹಂಗೆ ಒನ್ ಟೈಮ್ ಮಂದಿ ಜೊತೆಗೆ ಕಲ್ಕೋತ ಕಲ್ಕೋತ ನನಗೆ ಕಾರವಾರ ಡಿಸ್ಟಿಕ್ ಕೊಟ್ಟರು ಇವರು. ಕಾರವಾರ ಡಿಸ್ಟಿಕ್ನೊಳಗೆ ಹುಡುಗರು ನಿಲ್ತಿದ್ದಿಲ್ಲಂತ.
ಹ್ಮ್ ಹ್ಮ್
ಅಲ್ಲಿ ಶೆಕಿಯಲ್ಲಿ ಕಿರಿಕಿರಿ, ನಾವೆಲ್ಲ ಗಂಡು ಮೆಟ್ಟಿನ ನಾಣ್ಣವ್ರು, ಆ ನಡಿಲೇ ಹೋಲೆ ತಕಡೆ ಅಂಥೇಳಿ ಜನರ ಮಧ್ಯೆ ಸೇರಿಕೊಂಡು ಅವ್ರದ್ದೆಲ್ಲ ಕಲ್ಕೊಂಡು ಅದನ್ನು ಒಂದು ಸ್ಥಿತಿಗೆ ತಂದೆ.
ಹ್ಮ್ ಹ್ಮ್
ಸಂಯುಕ್ತ ಕರ್ನಾಟಕ ಸರ್ಕ್ಯುಲೇಷನ್ ಕಾರವಾರ ಡಿಸ್ಟಿಕ್ ಜಾಸ್ತಿ ಮಾಡಿದೆ, ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಜಾಸ್ತಿ ಮಾಡಿದೆ, ಸರ್ಕ್ಯುಲೇಷನ್ ಇನ್ನು ಏನು ಏಜೆಂಟ್ರು ದುಡ್ಡು ಕೊಡ್ಬೇಕಲ್ಲ ಅದ್ರ ಕಲೆಕ್ಷನ್ ಜಾಸ್ತಿ ಮಾಡಿದೆ.
ಹ್ಮ್ ಹಾ ಹ್ಮ್
ಹಿಂಗೆಲ್ಲ ನಡೆದಿತ್ತು. ಅದ್ರ ನಡುವೆ ನನ್ನ ಲಗ್ನ ಅಥವಾ ಆಕಿ Turning point.
<laughs> ಟರ್ನಿಂಗ್ ಪಾಯಿಂಟ್.
ಆಕಿ ತುಮಕೂರ್ನಕ್ಕಿ.
ಓಕೆ.
ನಮ್ಮ ಕಡೆ ಏನಂತಾರಂದ್ರೆ, ಹಳ್ಳ ದಾಟಿದ ಹೆಣ್ಮಗಳು ಮದುವೆ ಮಾಡ್ಕೋಬಾರ್ಲಿ ಮಂಗ್ಯನ ಮಕ್ಕಳ ಅಂತಾರೆ ನಮ್ಮ ಕಡೆ.
ಹೌದು ಹೌದೌದು.
ಸೊ ನಮ್ದೇನೋ ಆಕಿದು ನಂದು ಋಣಾನುಬಂಧ ದೇವರು ರೂಪಿಸಿದ್ದು, ಆಕಿ ಸಾಕ್ಷಿ ಅಂತೇಳಿ ಆಕಿನ ಮದುವೆ ಮಾಡಿಕೊಂಡೆ.
ಹ್ಮ್ ಹಾ ಹಾ
ಮಾಡ್ಕೊಂಡ್ಮೇಲೆ ಆಕಿ ನನ್ನ ಒಂದು ಇವನಲ್ಲಿರೋ ಕೆ ಒಂದು ಟೆಕ್ನಿಕ್ಕು, ಇವನಲ್ಲಿರೋ ಕಲೆ, ಇವನಲ್ಲಿರೋ ಕೆಪಾಸಿಟಿ ನೋಡಿ ಆಕಿ ನಂಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಏನಂದ್ರೆ, ಆಕಿನೂ ಹುಬ್ಳ್ಯಾಗ ಇದ್ಲು ಅವಾಗ, ಶಿಗ್ಗಾವಿ ನಮ್ಮೂರು ಶಿಗ್ಗಾವಿ.
ಹಾ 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 ಹ್ಮ್
ನಾನು ಶಿಗ್ಗಾವಿಂದ ಹುಬ್ಳಿಗೆ ಊರು ಹೋಗೋದು ಬರೋದು ಮಾಡ್ತಿದ್ದೆ.
ಹ್ಮ್
ಆಕೆ ಹೇಳ್ತಿದ್ಲು ನಂಗೆ, ನೋಡು ನಿನ್ನಲ್ಲಿರೋ ಟ್ಯಾಲೆಂಟ್ಗೆ ಈ ಊರಲ್ಲ, ನೀನು ಬೆಂಗಳೂರಿಗೆ ಹೋಗು ಅಂತ.
ಹ್ಮ್ ಸೀಮಿತ ಆಗಿದೆ ಅಲ್ಲಿ ಅಂತ.
ಹಾಂ, ಆವಾಗ ನಮ್ಮವ್ವ ಎರಡು ಜಡೆ ಸೇರಂಗಿಲ್ಲಲ್ರಿ.
ಹಾ, ಓಕೆ,
ನಮ್ಮವ್ವ ಬಂದು, ನೋಡು ಅವ್ರ ಊರ ಕಡೆ ಹಾಸ್ಕೊಂಡು ಹೊಂಟಾಳ ನಿನ್ನ, ಒಟ್ಟ ಹೋಗಬೇಡ ಇಲ್ಲೇ ಇರು ಅಂದ್ಲು. ಅದು ಹಂಗಿರ್ತದಲ್ಲ ತಾಯಿ ಬಾಂಧವ್ಯ, ಅದೇನೋ ಅಂತ ಸೆಂಟಿಮೆಂಟು.
ಸಹಜ ಸಹಜ. ಹಾ ಹ್ಮ್
ಆವಾಗ ನಾನು ಹೇಳ್ತೀನಿ ಅಂದ್ಲು, ನೋಡಪ್ಪ ನಾ ಬರಂಗಿಲ್ಲ, ನಾನು ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಇರ್ತೀನಿ.
ಓಕೆ. ಹಾ ಹ್ಮ್
ಇಲ್ಲಿ ಬಕ್ರಿ ಮಾಡೋದು ಅಂದ್ರೆ ರೊಟ್ಟಿ ಮಾಡೋದು, ಜೋಳದ ರೊಟ್ಟಿ ಮಾಡೋದು, ನಿಮಗೆಲ್ಲ ಇಲ್ಲಿ ಮುದ್ದೆ ಊಟ, ಅಲ್ಲಿ ನಮ್ಮ ಜೋಳದ ರೊಟ್ಟಿ, ಅದನ್ನು ಕಲ್ಕೋತೀನಿ, ನಾ ಅಪ್ಪ ಅಮ್ಮನ ಜೊತೆಗೆ ಇರ್ತೀನಿ, ನೀವು ಒಬ್ಬ ಆದರೂ ಬೆಂಗಳೂರಿಗೆ ಹೋಗು, ಅಲ್ಲೇ ನಿನ್ನ ಜೀವನ ರೂಪಿಸ್ಕೊಳ್ಳೋಕೆ ಗ್ಯಾರಂಟಿ ಸಕ್ಸಸ್ ಆಗ್ತೀನಿ ನಿನ್ನ ಲೈಫು ಅಂಥೇಳಿ ಬೆಂಗಳೂರು ಕಳಿಸಿದ್ಲು.
ಹಾ ಹಾ ಓಕೆ. ಹ್ಮ್
ಬೆಂಗಳೂರಾಗ ಏನೋ ಒಂದು ಕೆಲಸ ಸಿಕ್ತು. ಅದಾದಮೇಲೆ ನಂಗೆ ಇಂಡಿಯನ್ ಎಕ್ಸ್ಪ್ರೆಸ್ ಕೆಲಸ ಸಿಕ್ತು.
ಹ್ಮ್
ಇಂಡಿಯನ್ ಎಕ್ಸ್ಪ್ರೆಸ್ ಯಾಕಂದ್ರೆ ಇದು ಹಳೆ ಸಂಯುಕ್ತ ಕರ್ನಾಟಕದ ರಿಲೇಷನ್ ಇತ್ತಲ್ಲ, ಅದ್ರ ಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ಸು ಕನ್ನಡಪ್ರಭ ನನ್ನ ಕೆಲಸ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ನಾರ್ತ್ ಕರ್ನಾಟಕ ಹೆಡ್ ಮಾಡಿದೆ ನಾನು.
Okay. ಹಾಂ ಹಾಂ ಹಾಂ
I was the only fellow, the youngest manager in the history of Indian Express.
Super.
ಮೂವತ್ತೆರಡು ವರ್ಷದ ಹುಡುಗ, ಅಲ್ಲೆಲ್ಲ ಹಳೆ ಸ್ವಲ್ಪ ಏಜ್ ಆದವರು ಅವ್ರು ಬಂದು ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಅದು ಹತ್ತು ಸಾವಿರ ಸ್ಕ್ವೇರ್ ಫೀಟಿನ ಜಾಗಕ್ಕೆ ಒಂದೇ ಒಂದು ಕ್ಯಾಬಿನು, ಅದಕ್ಕೊಂದು ಸಣ್ಣ ಕಿಂಡಿ, ನಿಮ್ಮ ಸ್ಟುಡಿಯೋದಾಗ ಅದಲ್ಲ ಹಂಗೆ.
ಹ್ಮ್ ಹ್ಮ್
ಅಲ್ಲಿ ಮ್ಯಾನೇಜರ್ ಹಿಂಗೆ ಹೋಗಿ ನೋಡ್ಬೇಕು, ಮ್ಯಾನೇಜರ್ಗೆ ಏನು ಕೆಲಸನೇ ಇರ್ತಿದ್ದಿಲ್ಲ ಅಲ್ಲೇ.
<laughs> ಓಕೆ.
ನಾವು ಹೋದಾಗ ಸೊ ನಾನು ಇದೆಲ್ಲ ನಡೆಯಂಗಿಲ್ಲ ಮಗ, ಇಲ್ಲಿ ರೆವೆನ್ಯೂ ಏನದ ತೆಗಿರಿ, ಹತ್ತು ಮಂದಿ ಇದ್ದಾರೆ ಬರೀ ಎಂಟು ಲಕ್ಷ ಮಾಡ್ತೀರಿ, ಹಿಂಗೆ ಆಗಂಗಿಲ್ಲ, ನಾ ಒಳಗೆ ಕುತ್ಕೊಳ್ಳಂಗಿಲ್ಲ, ನನಗೆ ಎ ಸಿ ರೂಮ್ ಬೇಡ ಅಂಥೇಳಿ ಅಡ್ವರ್ಟೈಸ್ಮೆಂಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಹೋದೆ.
ಹ್ಮ್ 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 ಹ್ಮ್
And I was the first again in the history of Indian Express, first ಇಯರ್ಗೆ ನಾನು ಚೇರ್ಮನ್ಸ್ ಅವಾರ್ಡ್ ತೊಗೊಂಡೆ.
ಸೂಪರ್, ಅಲ್ಟಿಮೇಟ್. ಹ್ಮ್ ಹ್ಮ್ ಹ್ಮ್
ಮನೋಜ್ ಕುಮಾರ್ ಸಂತಾಲಿ ಅಂಥೇಳಿ ಅವ್ರು ಅವಾರ್ಡ್ ಕೊಟ್ಟರು. ಅಲ್ಲೇ ನಮ್ಗೆ ರವಿ ಹೆಗಡೆ ಅವ್ರದ್ದು ಮತ್ತು ಎಚ್ ಆರ್ ರಂಗನಾಥ್ ಅವರು ಪರಿಚಯ ಆಗ್ತದೆ.
ಹ್ಮ್ ಹ್ಮ್
ಭಾಳ ಚಲೋ ಇದ್ದಾನೆ, ಖಡಕ್ ಇದ್ದಾನೆ ಹುಡುಗ ಅಂತ ಅವ್ರಿಗೂ ನನ್ನ ಮೇಲೆ ಪ್ರೀತಿ ಇರ್ತದೆ.
ಹ್ಮ್ ಹ್ಮ್
ಅವಾಗ ಏನಾಯ್ತು, ಎಚ್ ಆರ್ ರಂಗನಾಥ್ ಅವರು ರವಿ ಹೆಗಡೆ ಅವರು ಸೇರಿ ಸುವರ್ಣ ನ್ಯೂಸಿಗೆ ಬರ್ತಾರೆ.
ಹ್ಮ್
ರಾಜೀವ್ ಚಂದ್ರಶೇಖರ್ ಅವ್ರ ಬುಲಾವಿನ ಮೇಲೆ ಅಲ್ಲಿ ಹೋಗ್ತಾರೆ.
ಹ್ಮ್ ಹೌದು, ಹ್ಮ್
ಅದ್ರ ಜೊತೆಗೆ ನನ್ನ ಹೇಳ್ಕೊಂಡು ಹೋಗ್ತಾರೆ ಅವ್ರು.
ಓಕೆ,
ಬಾ ಇಲ್ಲಿ ಒಂದು ಹೊಸ ಪೇಪರ್ ಮಾಡಬೇಕು, ನಿನ್ನ ಅಧ್ಯಕ್ಷತೆ ಬೇಕಾಗ್ತದೆ ಅಲ್ಲಿ ಅಂತೇಳಿ.
ಹಾಂ
ಅದು ಪೇಪರು ಆಗೋದು ಒಂದು ಸ್ವಲ್ಪ ವಿಳಂಬ ಆಗ್ಬಿಡ್ತದೆ.
ಹಾಂ
ನಮಗೊಂದು ಅಂಬಾಸಿ ಸ್ಕ್ವೇರ್ ಗೊತ್ತಿರಬೇಕಲ್ಲ, ಅಲ್ಲೊಂದು ರೂಮ್ನಾಗ ಹಾಕ್ಬಿಡ್ತಾರೆ ನಮ್ದು ಇಪ್ಪತ್ತೆಂಟು ಮಂದಿನ, ಇವತ್ತಾಗ್ತದೆ ನಾಳೆ ಆಗ್ತದೆ, ಇವತ್ತಾಗ್ತದೆ ನಾಳೆ ಆಗ್ತದೆ.
ಹ್ಮ್ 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 ಇಲ್ಲ ಆ ಹ್ಮ್
ಅದು ಆಗವಲ್ತು. ಬಟ್ ನನ್ನ ಸ್ವಲ್ಪ ಜೋಕಿನ ಸ್ವಭಾವ, ನಮ್ಮ ಉತ್ತರ ಕರ್ನಾಟಕದ್ದು ಕೆಟ್ಟ ಕೆಟ್ಟ ಲ್ಯಾಂಗ್ವೇಜು, ಜವಾರಿ ಲ್ಯಾಂಗ್ವೇಜು, ಈ ಹುಡುಗರಿಗೆಲ್ಲ ಭಾಳಷ್ಟು ಚಂದ ಅನ್ಸೋದು ಅದು.
ಆ ಆ ಹ್ಮ್ ಜವಾರಿ ಆ ಹ್ಮ್
ನಾನು ನಡುವು ಕುತ್ಕೋತಿದ್ದೆ, ನನ್ನ ನಡುವು ಯಾಕಂದ್ರೆ ಕೆಲಸನೇ ಇಲ್ಲಲ್ಲ ನಮ್ಗೆ.
ಆ
ಸರ್ ಸರೌಂಡಿಂಗ್ ನಮ್ಮ ಹುಡುಗರು ಕೂತ್ಕೊಂಡು ನನ್ನ ಮಾತು ಕೇಳೋರು.
ಹ್ಮ್
ಅದನ್ನು ರವಿ ಹೆಗಡೆ ಅವರು ಒಂದು ಸಲ ಗಮನಿಸ್ತಾರೆ, ಎಚ್ ಆರ್ ರಂಗನಾಥ್ ಅವರು ಒಂದು ಸಲ ಗಮನಿಸ್ತಾರೆ.
ಹ್ಮ್ ಹ್ಮ್
ಈ ನನ್ನ ಮಗನ ಟಿ ವಿಗೆ ನಿಲ್ಸಿದ್ರೆ ಚಲೋ ಆಗ್ತೈತೆ ಅಂಥೇಳಿ ನನಗೆ ರವಿ ಹೆಗಡೆ ಅವರು, ಏ ಬಾರೋ ಇಲ್ಲಿ, ಈ ಒಂದು ಪ್ರೋಗ್ರಾಮ್ ಮಾಡು ಉತ್ತರ ಕರ್ನಾಟಕ ಭಾಷೆ ಒಳಗೆ.
ಹಾಂ ಹಾಂ
ಏ ನಾವಲ್ರಿಪ್ಪ, ನಾವು ಪೇಪರ್ನವರು, ನಮ್ಗೆ ಇದೆಲ್ಲ ಬೇಡ ಅಂದೆ. ಏಯ್ ಸುಮ್ಮನೆ ಕುತ್ಗಿ off screen okay, ಆದ್ರೆ ಆನ್ ಸ್ಕ್ರೀನ್ ನಂಗೆ ಗೊತ್ತೇ ಇಲ್ಲಲ್ಲ.
ಹಾಂ off screen okay, on screen ಹಾಂ
ಆವಾಗ ನಮ್ಮ ರವಿಶಂಕರ್ ಭಟ್ಟು ಬಂದು ಪ್ರೋತ್ಸಾಹಿಸ್ತಾರೆ ನಂಗೆ. ಈಗ ಉದಯವಾಣಿ ಎಡಿಟರ್ ಆಗ್ಯಾರ.
ಓಕೆ. ಹ್ಮ್
ಬಂದು, ಏ ಶಶಿ ನೀವು ಮಾಡ್ಬೋದು ರೀ, ನಿಮ್ಮಲ್ಲಿ ಟ್ಯಾಲೆಂಟ್ ಅದ ರೀ, ಬರ್ರಿ ಮಾಡಿರಿ ಮಾಡಿರಿ.
ಹ್ಮ್ ಹ್ಮ್
ಹೋಗಿ ನಮ್ಗೆ ನಿಂದ್ರಿಸ್ತಾರವ, ಕ್ಯಾಮ್ರಾ ಮುಂದೆ ಫಸ್ಟ್ ಟೈಮ್ ನಿಂತೇನೆ, ನಿನಗೆ ಏನು ಬರ್ತದೆ ಅನ್ನೊಂದು. ನಾನು ಏನೇನೋ ನಮ್ಮ ಜವಾರಿ ಲ್ಯಾಂಗ್ವೇಜ್ನಾಗ ಅಂದೆ. ಕೊನೆಗೆ ಮಹೇಶ ಅಂತ ಪ್ರೋಗ್ರಾಮ್ ಪ್ರೊಡ್ಯೂಸರ್, ನಾ ಮಾಡ್ತೀನಿ ಪ್ರೋಗ್ರಾಮು, ಇದಕ್ಕೆ ಹಾಗೆ ಸುಮ್ಮನೆ ಅಂತ ಹೆಸರಿಡೋಣ ಅಂಥೇಳಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಸೂಪರ್ ಹಿಟ್ ಕಾರ್ಯಕ್ರಮ, ಹಂಗೆ ಸುಮ್ಮನೆ ಹಂಗೆ ಸುಮ್ಮನೆ ಅಂಥೇಳಿ ಸೂಪರ್ ಹಿಟ್ ಆಗ್ತದೆ.
ಹಂಗ ಸುಮ್ಮನೆ ಹಾಂ ಹಾಂ ಹ್ಮ್
ಬಯಸದೇ ಬಂದ ಭಾಗ್ಯ ಅಂಥೇಳಿ ನಾ ಏನು ಕಲಾವಿದ ಆಗ್ಬೇಕಂತ ಕನಸು ಮನಸ್ಸಲ್ಲೂ ಆಲೋಚನೆ ಮಾಡಿರಲ್ಲ, ಕಲಾವಿದ ಆಗ್ಬಿಡ್ತೇನೆ ಅಲ್ಲಿ.
ಈ ಸ್ಮಾಲ್ ಸ್ಕ್ರೀನು ನ್ಯೂಸ್ ಸೆಟಪ್ ಒಳಗೆ ಕಾರ್ಯಕ್ರಮ ಓಕೆ, ದೊಡ್ಡ ಸ್ಕ್ರೀನ್ಗೆ ಹೋಗ್ತೀರಿ ನೀವು, ಹಿರಿತೆರೆಗೆ ಹೋಗ್ತೀರಿ, ಕಿರುತೆರೆ ಸೀರಿಯಲ್ಗಳಲ್ಲಿ ಭಾಗಿಯಾಗ್ತೀರಿ.
ಹೌದು ಹೌದು.
ಇದು ಹೆಂಗೆ, ಈ ಟರ್ನ್ ಹೆಂಗಾಯ್ತು ಅಂತ?
ಅದು ಹೆಂಗಾತಂದ್ರೆ, ನಮ್ಮ ಗೌರೀಶ್ ಅಕ್ಕಿ ಸರ್ ಅವರು ಸುವರ್ಣ ನ್ಯೂಸ್ನಾಗ ಇದ್ರವಾಗ ಅವ್ರಿಗೆ ತಲೆ ಒಳಗೆ ಯಾವಾಗಲೂ ಒಂದು ಸ್ಟೋರಿ, ಅವ್ರಿಗೆ ಒಂದು ಪಿಕ್ಚರ್ ಮಾಡ್ಬೇಕು, ನಾನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನನಗೆ ಯಾವಾಗಲೂ ಕರೆದು ಕರೆದು ಹೇಳೋರು, ಏನಾರು ಮಾಡೋಣ, ನಾನು ಸ್ವಲ್ಪ ಆತ್ರಿ ಪ್ರೊಡು ಏನಾರು ರೊಕ್ಕ ವ್ಯವಸ್ಥೆ ಮಾಡೋಣ ಅಂತೇಳ್ರಿ ಅಂಥೇಳಿ. ಕೊನೆಗೆ ಅವರು ಸಿನಿಮಾ ಮಾಡಿ ಡಾರ್ಲಿಂಗ್ ಅಂತ ಒಂದು ಪಿಕ್ಚರ್ ತೆಗೆದ್ರು.
ಹೌದು.
ಅದ್ರಾಗ ಮ್ಯೂಸಿಕ್ ಡೈರೆಕ್ಟರ್ ನಾವು ನಾಲ್ಕು ಮಂದಿ ಹೀರೋಗಳು, ಅದ್ರಾಗ ನಾವೊಬ್ಬ ಹೀರೋ, ಮ್ಯೂಸಿಕ್ ಡೈರೆಕ್ಟರ್ ಅದು ಡಿಂಗ್ ಮಾಸ್ಟರ್.
<laughs> ಓಕೆ.
ಆ ಥರದಿಂದ ಬಂತು. ಆಮೇಲೆ ಅದು ಪಿಕ್ಚರ್ ಮಾಡಿದ್ವಿ, ಒಂದು ಮಟ್ಟಕ್ಕೆ ಯಶಸ್ವಿ ಕಾಣ್ತು.
ಹ್ಮ್
ಇವತ್ತಿಗೂ ಅದು ಬೇರೆ ಇನ್ನೊಂದು ಚಾನಲ್ನೊಳಗೆ ಬರ್ತದೆ. ಭಾಳಷ್ಟು ಮಂದಿ ನೋಡಿ, ನಿಮ್ಮ ಪಿಕ್ಚರ್ ನೋಡಿದ್ವು ಪಿಕ್ಚರ್ ನೋಡಿದ್ವು ಅಂತಿರ್ತಾರೆ. ಅದಾದಮೇಲೆ ನಮ್ಮ ಸಜ್ಜನ್ ಅಂಥೇಳಿ ಒಂದು ಪಿಕ್ಚರ್ ಮಾಡ್ದೆ, ಅದು ಮಂತ್ರಮ್ ಅಂತೇಳಿ, ಅದರ ನಂಗೆ ಬ್ರಾಹ್ಮಣನ ವೇಷ ಎಕ್ದಮ್ ದವ್ವಾಗಿವ ಬಿಡಿಸೋ ವೇಷ ಕೊಟ್ಟ.
ಹ್ಮ್ ಹ್ಮ್ ಹೌದು. ಹ್ಮ್
ಅದು ಸ್ವಲ್ಪ ಚಲೋ ಮಟ್ಟಕ್ಕೆ ಆತು.
ಹ್ಮ್
ಹಂಗೆ ಒಂಥರ ನಡ್ಕೊಂಡು ಬಂದದ ಜೀವನ.
ಇಲ್ಲಿ ಆಧ್ಯಾತ್ಮದ ಸೆಳೆತ ಅನ್ನೋದು ನಿಮ್ಮನ್ನ ನಿಮ್ಮಲ್ಲಿ ಒಳಗಿರುವಂತಹ ವಿಚಾರ ಅದು ಸೆಳೆಯುತ್ತೆ, ಅದ್ರ ಜೊತೆಗೆ ನೀವು ಜರ್ನಿಯನ್ನ ಮಾಡ್ತೀರಿ. ಈ ಟ್ವಿಸ್ಟ್ಗಳು ಹೆಂಗೆ ಅಂತ, ಯಾಕಂದ್ರೆ ಕಲಾವಿದರ ಬದುಕೇ ಬೇರೆ, ಕಾರ್ಪೊರೇಟ್ ಸೆಟಪ್ಪೇ ಬೇರೆ, ಈ ಆಧ್ಯಾತ್ಮದ ಜೀವನನೇ ಬೇರೆ, ಇದು ಹೆಂಗೆ ಕೊಂಡಿ ಅಂತ?
ಹೌದು, ಕರೆಕ್ಟ್. ಅದೇನಾಯ್ತಂದರೆ, ನಾವು ಶಿಗ್ಗಾಂವ್ ನನ್ನ ಊರು ಆ್ಯಕ್ಚುಲಿ, ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್. ಅಲ್ಲಿ ಗಾಯತ್ರಿ ತಪೋಭೂಮಿ ಅಂತಿದೆ.
ಹ್ಮ್
ಅಲ್ಲಿ ಒಬ್ಬ ಮಹಾನ್ ತಪಸ್ವಿಗಳು ಶ್ರೀ ವಲ್ಲಭ ಚೈತನ್ಯ ಮಹಾಸ್ವಾಮಿಗಳು ಅಂತೇಳಿ.
ಹ್ಮ್
ಅವರು ವಾಕ್ ಅಂದ್ರೆ ಮಾತಾಡೋರಲ್ಲ, ಬರೇ ಅನುಷ್ಠಾನ ಮಾಡಿ ಶಕ್ತಿ ತುಂಬಿಕೊಂಡಂಥ ತಪಸ್ವಿಗಳು.
ಹ್ಮ್ ಹ್ಮ್
ಅವ್ರದ್ದು ಪೂರ್ವಜನ್ಮದ ನಂಟೋ ಏನೋ, ನಾನು ಏಳನೆತ್ತ ಇರೋದ್ರಾಗ ಇರೋ ಏಳು ನಾ ಏಳನೆತ್ತ ಇದ್ದಾಗನ ಅವರು ನನ್ನ ಜೊತೆಗೆ ಏನೋ ಬಾಂಧವ್ಯ ಸ್ಟಾರ್ಟ್ ಆಯ್ತು.
ಹ್ಮ್
ಅವ್ರ ಅಣ್ಣನ ಮನೆಯಲ್ಲಿ ನಮ್ಮ ಮನೆ ಹತ್ರ ಇತ್ತು. ಅವ್ರ ಅಣ್ಣನ ಮನೆಗೆ ಹೋಗಿನ ಮುಂಚೆ ನನ್ನ ಹತ್ರ ಬರ್ತದೆ, ಶಶಿ ಇದ್ದಾನೇನ್ರಿ ಅಂತ. ಅವ್ರು ನೋಡಿದ್ರು ತಪಸ್ವಿಗಳು, ನಾನು ನೋಡಿದ್ರು ಏಳನೇತ್ತ ಹುಡುಗ. ಏನಪ್ಪ ಅವ್ರು ನಂಟು ನಮ್ಮ ಅಪ್ಪ ಅಮ್ಮ.
ಹ್ಮ್
ಕೊನೆಗೆ ಅವ್ರ ಮಾರ್ಗದರ್ಶನ ನಡೀತು ನನಗೆ, ಗಾಯತ್ರಿ ಜಪ ಮಾಡು, ಗಾಯತ್ರಿ ಜಪ ಮಾಡು ಅಂತ ಹೇಳ್ತಿದ್ರು. ಆಯಿತು ಅಂತ. ಆಮೇಲೆ ನಾನು ಕಾಮರ್ಸ್ ಕಲಿಯೋ ಹೊತ್ತಿಗೆ ನನ್ನ ಪಿ ಯು ಸಿ ಟು ಶಿಗ್ಗಾಂವಾಗ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದಮೇಲೆ ನೀನು ತಪೋಭೂಮಿಗೆ ಬಾ, ಅಲ್ಲಿಂದ ಹುಬ್ಬಳ್ಳಿಗೆ ಅಡ್ಡಾಡು ನೀನು, ಜೆ ಜಿ ಕಾಮರ್ಸ್ ಕಾಲೇಜಿಗೆ ನಿಂಗೆ ಹಚ್ಚಿಸ್ತೇನೆ ನಾನು ಅಡ್ಮಿಷನ್ ಅಂಥೇಳಿ.
ಹ್ಮ್ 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 ಹ್ಮ್
ಅಲ್ಲಿ ನಾ ಮೂರು ವರ್ಷ ಇದ್ದು ಇಪ್ಪತ್ನಾಲ್ಕು ಲಕ್ಷ ಗಾಯತ್ರಿ ಅನುಷ್ಠಾನ ನನ್ನ ಕಡೆ ಮಾಡಿಸ್ತಾರೆ ಅವರು.
ಹ್ಮ್ ಅದ್ಭುತ ಅದ್ಭುತ.
ಮೂರು ವರ್ಷ ಪ್ರತಿ ದಿವಸ ಸೂಟಿ ಇದ್ದಾಗ ಹತ್ತು ಸಾವಿರ ಜಪ ಮಾಡ್ತಿದ್ದೆ ಪರ್ ಡೇ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅದು ಒಂಥರ ಆಧ್ಯಾತ್ಮಿಕದ ನಂಟು ಬೆಳೀತು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಒಂಥರ ಏನಂತಾರೆ, ಗಾಯತ್ರಿ ಮಾಡ್ದಂಗೆ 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 ಒಂಥರ ಏನಾಗುತ್ತೆ, ಜೀವನ ಇಷ್ಟೇ, ಸುಖ ಬರಲಿ ಕಷ್ಟ ಬರಲಿ ಎರಡನ್ನೂ ಸಮಾನವಾಗಿ ತೊಗೊಂಡು ಹೋಗ್ಬೇಕು ಅಂತ ಅನ್ನೋದನ್ನು ವಿಚಾರ ಹೇಳ್ಕೊಡ್ತದೆ ಗಾಯತ್ರಿ.
ಹ್ಮ್ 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 ಹ್ಮ್
ಸೊ ಆ ಥರ ಒಂದು ಗಾಯತ್ರಿ ಆ ಆಧ್ಯಾತ್ಮಿಕ ನಂಟು ಬಂತು.
ಖಂಡಿತ. ಇದರ ನಡುವೆ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ನಿಮ್ಮ ನೀವು ತೊಡಗಿಸ್ಕೊಳ್ತೀರಿ.
ಹಾಂ
ಏನೋ ಬಂದ ಹಣದಲ್ಲಿ ಒಂದಷ್ಟನ್ನ ವಿದ್ಯಾರ್ಥಿಗಳಿಗೂ ಅಥವಾ ಕೈಲಾಗದವರು ಕೊಟ್ಟರೆ ಅದು ಸೂಕ್ತ ಅನ್ನುವಂತಹ ಭಾವನೆ ನಿಮ್ಮಲ್ಲಿ ಸ್ಫುರಣೆ ಆಗುತ್ತೆ. ಇದ್ರ ಬಗ್ಗೆ ಹೇಳ್ಕೊಳ್ಬೋದಾ?
ಹೌದು. ಆ್ಯಕ್ಚುಲಿ ಏನಂದ್ರೆ, ನನಗೆ ಬೆಂಗಳೂರು ಬಂದಮೇಲೆ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದೆ. ಕಾಲ್ ಸೆಂಟ್ರ್ ಭಾಳ ಅದ್ಭುತವಾಗಿ ನಡೀತು. ಹಿಂದೆ ತಿರುಗಿ ನೋಡ್ಲಿಕ್ಕಾಗಲಾರ್ದಷ್ಟು I have minted money like any anything with the grace of Guru.
ಹ್ಮ್
ರೊಕ್ಕ ಬಂತು, ಆದ್ರೆ ನಂಗೆ ಸೊಕ್ಕ ಬರಲಿಲ್ಲ. ಯಾಕಂದ್ರೆ ಗಾಯತ್ರಿ ಇದ್ಲಲ್ಲ, ಜಪ ಅನುಷ್ಠಾನ ಇತ್ತಲ್ಲ, ಕೊಂಬು ಬರಲಿಲ್ಲ.
ಹಾ ಹಾ ಹಾ
ಈಗ ರೊಕ್ಕ ನಾಲ್ಕು ಮಂದಿ ಬಂತಂದ್ರೆ ಒಂಥರ ಹೌದಲ್ಲ, ಲೈಮ್ ಲೈಟಿಗೆ ಬಿದ್ದವ್ರು ನೆಕ್ಸ್ಟ್ ಡೇ ವರ್ಷನೇ ಬೇರೆ ಇರ್ತದೆ.
ಹೌದು ಹೌದು, ನಿಲ್ಸಂಗಿಲ್ಲ. ಹಾ ಹ್ಮ್ ಹೌದು.
ಆದ್ರೆ ನನಗೆ ಗಾಯತ್ರಿ ಅನುಷ್ಠಾನ ಇರೋದ್ರಿಂದ ನನಗೆ ಎಷ್ಟೋ ರೊಕ್ಕ ಬಂದ್ರೂ ನಾನು ಸಮಾನವಾಗಿ ಶಾಂತ ರೀತಿಯಿಂದ ಇರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅವಾಗ ಕೆಲವರು ನಿರ್ಗತಿಕರು, ಕೆಲವರು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಗೆ ಭಾಳಷ್ಟು ನನ್ನ ಹತ್ರ ಒಂಚೂರು ಏನೋ ಮಾಡ್ಕೊಡೋಣ ಕೇಳಿದ್ರೆ ಕೊಡ್ತಾನೆ, ಒಳ್ಳೆ ಮನಸ್ಸಿನವ.
ಹ್ಮ್
ನಮ್ಮ ಮನೆ ಹತ್ರ ಒಬ್ಬ ಈ ಬೇಲ್ಪುರಿ ಅಂಗಡಿ ಇಟ್ಕೊಂಡು ಭಾಳ ಚಲೋ ಹುಡುಗರು ಎರಡು ಬಂದ, ಹಿಂದಿ ಅವ, ಭಾಳ ಚೆನ್ನಾಗಿ ಓದ್ತಾವ್ರಿ, ಆದರೆ ನಮ್ಗೆ ಶಾಲೆಗೆ ಸೇರ್ಸಕ್ಕೆ ರೊಕ್ಕ ಇಲ್ಲರಿ, ಅದಕ್ಕೆ ಮೂವತ್ತೈದು ಸಾವಿರ ಇದಕ್ಕೆ ಮೂವತ್ತೈದು ಸಾವಿರ ತೊಗೊಂಡು ಹಿಡ್ಕೊಡ್ರಿ, ಕಾಲೇಜಿಗೆ ಹಚ್ಚಿರಿ, ಇದು ಸ್ಕೂಲಿಗೆ ಹಚ್ಚಿರಿ, ಅಲ್ಲಿ ಆ ಥರದ್ದು.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಗಾಯತ್ರಿ ತಪೋಭೂಮಿ ಒಳಗೆ ಗಾಯತ್ರಿ ತಪೋಭೂಮಿ ಚಾರಿಟೇಬಲ್ ಟ್ರಸ್ಟು ಬಡ ವಿದ್ಯಾರ್ಥಿಗಳಿಗೆ ಅಲ್ಲೇ ವಿದ್ಯಾಭ್ಯಾಸ ಕೊಡ್ತದೆ.
ಹ್ಮ್
ಅಲ್ಲಿ ಹೆಂಗಂತಂದ್ರೆ ಒಂದು ಮೂರು ನಾಲ್ಕು ಮಂದಿ ಹುಡುಗರನ್ನ ಅಡಾಪ್ಟನ್ ಅಡಾಪ್ಷನ್ ಮಾಡ್ಕೊಳ್ಳೋದು, ಅವ್ರ ಫೀಸ್ನೆಲ್ಲ ನಾನು ತುಂಬೋದು, ಆ ಥರ ಮಾಡ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮನೆ ಅಪಾರ್ಟ್ಮೆಂಟ್ ಅದ ಇಲ್ಲಿ ಬೆಂಗಳೂರಾಗ, ಅದ್ರ ಸೆಕ್ಯೂರಿಟಿ ಮಕ್ ಮೂರು ಮಕ್ಳು ಅವಂಗ, ಇಬ್ಬರು ದುಡಿತಾವೆ ಪಾಪ, ನೇಪಾಳಿನವು ಭಾಳ ವಿದ್ಯಾವಂತರು.
ಹ್ಮ್ ಹಾಂ ಹಾಂ ಹಾಂ
ನಡ್ರಾಕಿದ್ದವ ಹುಡುಗ, ಒಂದು ಹುಡುಗಿ ಒಂದು ಹುಡುಗ, ಲಾಸ್ಟ್ ಹುಡುಗ, ನಡುವಿದ್ದ ಹುಡುಗ ಪ್ರತಿಭಾನ್ವಿತ, ಶಾಲೆ ಕಲಿಸ್ಕೊಳ್ರು.
ಹ್ಮ್ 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 ಹ್ಮ್
ನಾನು ಬಾಯಲ್ಲಿ ನೀನು ಅಂತೇಳಿ ಅವ್ನು ಕರ್ಕೊಂಡೋಗಿ ಇಲ್ಲಿ ಜ್ಞಾನಾಕ್ಷಿ ಅಂತ ಒಂದು ಸ್ಕೂಲ್ ಅದ, ಅವ್ರಿಗೆ ಹೋಗಿ ಅವರೆಲ್ಲ ಫೀಸ್ ಕಟ್ಟಿ ಈ ಹುಡುಗಂದು ಏನೋ ಎಜುಕೇಷನ್ ಇದ್ದರು ದಯವಿಟ್ಟು ಮಾಡಿರಿ, ಏನೇ ಖರ್ಚು ಬಂದರೂ ನನಗೆ ಕೇಳ್ರಿ, ಅಲ್ಲಿ ಮ್ಯಾನೇಜರ್ಗೆ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು.
ಹ್ಮ್ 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 ಹ್ಮ್
ಸೊ ಸಾಧ್ಯವಾದಷ್ಟು ಸಮಾಜದ ಕಳಕಳಿಯಿಂದ ಕೆಲಸ ಮಾಡೋಂಥ.
ಖಂಡಿತ. ಈಗ ಕುಟುಂಬ ಅಂದಾಗ ಸಹಜವಾಗಿ ಸಹಕಾರ ಅನ್ನೋದು ಬೇಕೇ ಆಗತ್ತೆ. ಈಗ ನೀವು ಯಾವುದೋ ಒಂದು ಒಂದೊಂದು ವ್ಯಾಪ್ತಿ ಒಳಗಿದ್ದವರು, ನೀವೇನು ಹೊಸದು ಮಾಡ್ತೀನಿ ಅಂದಾಗ ಅದರದ್ದು ಪ್ಲಸ್ಸು ಮೈನಸ್ಸು ಸಹಜವಾಗಿ ನೋಡಬೇಕಾಗತ್ತೆ.
ಹೌದು.
ನಿಮ್ಮ ಬಿಸಿ ರಕ್ತದಲ್ಲಿ ನೀವು ದೊಡ್ಡ ದೊಡ್ಡ ಡಿಸಿಷನ್ ತೊಗೊಂಡ್ರು ಕುಟುಂಬದವ್ರು ಯಾವ ರೀತಿ ರೆಸ್ಪಾನ್ಸನ್ನು ಕೊಡ್ತಾ ಇದ್ರು?
ಹ್ಞೂ
ಮಾಡು ಮುನ್ನುಗ್ಗು ಅಂತನ, ಬೇಡ ಯಾಕೆ ಬೇಕು ಈ ಥರದ ಧೋರಣೆನ?
ಹಾಂ ಇಲ್ಲ, ಇದು ಅದೇ ಹೇಳ್ತಾರಲ್ಲ, ಎವ್ರಿ ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ಒಬ್ಬಾಕಿ ಹೆಣ್ಮಗಳು ಇರ್ತಾರ ಅಂಥೇಳಿ ಒಂದು ಮಾತದ.
ಹಾಂ
ನನ್ನ ಜೀವನದಾಗ ನಾನು ಆ ಹೆಣ್ಮಗಳು ಯಾರಂದ್ರೆ ನನ್ನ ಹೆಂಡತಿ ಸಾಕ್ಷಿ.
ಓಕೆ.
ಆಕಿನ ಫಸ್ಟ್ ನನ್ನ ಮದುವೆ ಆದಮೇಲೆ ನನ್ನ ಜಾಣತನ, ನನ್ನ ಕಲಾತ್ಮಕ ಥಿಂಗ್ಸ್ನ ಅಬ್ಸರ್ವ್ ಮಾಡಿದ್ಲಕ್ಕಿ.
ಹ್ಞೂ
ನಿನ್ಗೆ ಭಾಳ ಚಲೋ ಭವಿಷ್ಯದ, ನಿನ್ನ ಮುನ್ನುಗ್ಗು, ಇಲ್ಲಿರಬೇಡ, ಸ್ಥೀಮಿತ ಬಾವಿ ಕಪ್ಪೆ ಆಗಬೇಡ, ಸಮುದ್ರದಾಗ ಈಜಾಡು, ಭಾಳ ದೊಡ್ಡ ವಿಶಾಲದ ಜಗತ್ತು ಅಂಥೇಳಿ ಭಾಳ ಹುರಿದುಂಬಿಸಿ ಆಕಿ ಜೀವನದಾಗ ಕರ್ಕೊಂಬಂದಾಳ.
ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಉಡಾಳ್ ನಾನು, ಜಗಳಾಡೋದು ಪಗಳಾಡೋದು ಇರ್ತದೆ, ಬಟ್ ಸಮಾಧಾನ ರೀತಿಯಿಂದ ಬಟ್ ಕರ್ಕೊಂಡು ಜೀವನ ನಡೆಸಲಿಕ್ಕೆ ಆಕಿಗೆ ಭಾಳ thanks ಹೇಳಿದ್ರು ಸಾಲದು.
ಹಾಂ ಹಾಂ
ಜೊತೆಗೆ ಬಂಗಾರದಂಥ ಒಬ್ಬ ಮಗ ಸಾತ್ವಿಕ.
ಹ್ಞೂ ಹ್ಞೂ
ಆಮೇಲೆ ಒಂದು ಎಂಟು ವರ್ಷ ಗ್ಯಾಪ್ ಆಗ್ಬಿಡುತ್ತೆ ನಮ್ಗೆ.
ಹಾಂ ಇನ್ನೊಂದು ಮಗಳಿಗೆ.
ಹಾಂ, ನನ್ನ ಒಂದೇ ಮಗ ಸಾಕು, ಈ ಎಲ್ಲರೂ ಒಂದೇ ಮಗ ಸಾಕಪ್ಪ ಮಾರಾಯ, ಎಲ್ಲಿದು ಬೆಂಗಳೂರಾಗ ಜೀವನ ತೆಗೆಯೋದು.
ಹಾಂ ಹಾಂ ಹಾಂ
ನಮ್ಮ ಎಚ್ ಆರ್ ರಂಗನಾಥ್ ಅವರು, ಡೇ ಎಚ್ ಆರ್ ರಂಗನಾಥ್ ಸರ್ ಹೇಳಿದರು, ನಾನು ಒಂದೇ ಮಗಳನ್ನ ಹಾಡೋದು ಭಾಳ ತ್ರಾಸ ಆಗ್ತದೆ ರೀ, ಇನ್ನೊಂದು ಮಾಡ್ಕೊಂಬಿಡು ಅಂತಂದ್ರು.
ಹ್ಞೂ
ಎಂಟು ವರ್ಷ ಆಗಿತ್ತು, ಎಂಟು ವರ್ಷ ಆಯ್ತು. ಅದಕ್ಕೇನಾಗ್ತದೆ, ಪ್ರಯತ್ನ ಮಾಡಿ ಭಗವಂತ ಇದ್ದಾನಂದ್ರೆ ಜೈ ಶ್ರೀರಾಮ್ ಅಂತೇಳಿ ನಾವು ಮಗಳು ಹುಟ್ಟಿದ್ಲು.
ಹಾಂ ಹಾಂ
ಅವಾಗ ಏನಾಗ್ತದೆ ಅಂದ್ರೆ ಒಂದೇ ಮಗು ಇರೋದ್ರಿಂದ ಏನಾಗ್ತದೆ ರೀ, ಟೆನ್ಷನ್ನು ಒಬ್ಬನ ಮೇಲೆ ಸೀಮಿತ ಆಗಿರ್ತದೆ. ಅವ್ನು ಫೋನ್ ಬಂದ್ರೆ ಎದಕ್ಕೆ ಮಾಡಿದ್ನಪ್ಪ, ಆಕೆ ಫೋನ್ ಮಾಡಿದ್ದು ಎದಕ್ಕೆ ಮಾಡಿದ್ಲಪ್ಪ ಅಂತ.
ಹಾಂ
ಈಗ ಆ ಟೆನ್ಷನ್ ಇಬ್ಬರ ನಡುವೆ ಭಾಗ ಆಗ್ತದೆ, ಸ್ವಲ್ಪ ಟೆನ್ಷನ್ ರಿಲೀಫ್ ಆಗ್ತದೆ.
ಹೌದು.
ಎರಡನೇ ಮಗಳು ಸನ್ನಿಧಿ ಅಂತಿದ್ದಾಳೆ, ಯಾಕಂದ್ರೆ ಚಂದ ಓದ್ಕೊಂಡು ಹೊಂಟಾಳೆ.
ಹ್ಞೂ
ಎಲ್ಲ ದೈವಾನುಗ್ರಹ ನಡೆದ ಜೀವನ.
ಖಂಡಿತ. ಇದೆಲ್ಲದರ ನಡುವೆ ನಿಮ್ಮ ಈ ಜರ್ನಿಯಲ್ಲಿ ಸ್ನೇಹಿತರು ಅಥವಾ ಬಂಧು ಬಳಗದವರ ಪಾತ್ರ ಹೇಗಿದೆ ಅಂತ ಹೇಳಿ.
ಹಾಂ, ಫ್ರೆಂಡ್ಸು ಭಾಳಷ್ಟು ಹೆಲ್ಪ್ ಮಾಡ್ಯಾರ ನಂಗೆ.
ಹ್ಞೂ
ಬಂಧು ಬಳಗನೂ ಸ್ವಲ್ಪ ಸಮಸ್ಯೆ ಇದ್ದಾಗ ಹೆಲ್ಪ್ ಮಾಡಿದವರು ಇದ್ದಾರೆ, ನಮ್ಮ ಕಸಿನ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫ್ರೆಂಡ್ಸ್ ಭಾಳ ಹೆಲ್ಪ್ ಮಾಡ್ಯಾರ ನನಗೆ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಸ್ಟಾರ್ಟಿಂಗ್ ಬಂದಾಗ ನನ್ನ ಫ್ರೆಂಡ್ ಸಂಜಯ್ ಅಂಥೇಳಿ ಬೆಂಗ್ಳೂರಿಗೆ ಬಂದಾಗ ನಮ್ಮಪ್ಪ ಬೆಂಗ್ಳೂರಿಗೆ ಹೋಗ್ತೀನಪ್ಪ ಅಂತಂದೆ.
ಹ್ಮ್ ಹ್ಮ್
ಅವಾಗ ಐದು ಕೆ ಜಿ ನಮ್ಮ ಕಿರಾಣಿ ಅಂಗಡಿ ಅದ, ಕಿರಾಣಿ ಅಂಗಡಿ, ಐದು ಕೆ ಜಿ ಅಕ್ಕಿ, ಎರಡು ಕೆ ಜಿ ತೊಗರಿಬೇಳೆ, ಒಂದು ಎಣ್ಣೆ ಪಾಕೆಟ್ ಹಾಕಿ ಒಂದು ಗಂಟು ಕಟ್ಟಿ ಎಪ್ಪತ್ತು ರೂಪಾಯಿ ಕೊಟ್ಟು ಟ್ರೈನ್ ಹತ್ತಿದೆ.
ಹ್ಮ್ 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 ಹೌದು ಹಾಂ
ನಮ್ಮ ಗೆಳೆಯ ಸಂಜಯ್ ಅಂಥೇಳಿ ಅವನ ಮನೆಗೆ ಫಸ್ಟ್ ಹೋಗಿದ್ದ.
ಹ್ಮ್
ಅವ ಅವಾಗ ಒಂದು ಆ್ಯಡ್ ಮ್ಯಾಗು ಏನಾರು ಬರ್ತಿದ್ದು ನೌಕರಿ ಹುಡುಕ್ಲಿಕ್ಕೆ. ಅವ ನನ್ನ ಒಂದು ರೂಪಾಯಿ ಇರಲ್ಲ ಕಿಶೆದಾಗ, ನನ್ನ ಸಾಕ್ದವ.
ಹ್ಮ್
ಆಮೇಲೆ ನೌಕರಿ ಸಿಕ್ತು, ಆಮೇಲೆ ಮುಂದೆ ವರ್ಕೊಂಡು ಹೋದ. ಹಂಗೆ ಭಾಳಷ್ಟು ಮಂದಿ ಪಾತ್ರ ನನ್ನ ಲೈಫ್ನೊಳಗದ, ಅವ್ರೆಲ್ಲರಿಗೂ ಚಿರಋಣಿ ಆಗಿರ್ತೇನೆ ನಾನು ಆ್ಯಕ್ಚುಲಿ.
ಹ್ಮ್ ಇಷ್ಟೋ ತನಕ ನೀವು ಮಾತಾಡಬೇಕಾದ್ರೆ ಲಕ್ಷ್ಮಿ ಹೆಂಗೆ ಒಲಿದ್ಲು ನಿಮ್ಮ ಜೀವನದಲ್ಲಿ ಅನ್ನೋದನ್ನ ನೀವು ಉಲ್ಲೇಖ ಮಾಡ್ತಾ ಇದ್ರಿ. ಸಹಜವಾಗಿ ಈ ಸಮಾಜ ಅಂದ್ರೆ ಈಗ ಹೆಂಗಿದೆ ಅಂದ್ರೆ ನಾನು ನಂದು ಅನ್ನೋ ಸ್ವಾರ್ಥ. ನಿಮ್ಮ ಮನೋಭಾವ ಈ ವಿಚಾರದಲ್ಲಿ ಹೆಂಗೆ, ನಿಮ್ಮ ಕುಟುಂಬದವ್ರದ್ದು ಹೆಂಗೆ? ಬಂತು ಅನ್ನೋದನ್ನ ಇಟ್ಟುಕೋ, ಇನ್ನೂ ಬಂತು ಅಂದ್ರೆ ಅದನ್ನು ಬಚ್ಚಿಡು, ಈ ಥರದ ಮನೋಭಾವ ಇರುತ್ತೆ. ಬಟ್ ಆ ಲಕ್ಷ್ಮಿ ಕಟಾಕ್ಷ ಅಂದಾಗ ಯಾವ ರೀತಿ ನಿಮ್ದು ಮತ್ತೆ ಕುಟುಂಬದ ಮನಸ್ಥಿತಿ ಅಂತ?
ಕರೆಕ್ಟ್. ನನ್ನ ಹೆಂಡ್ತಿನೂ ಪಾಪ, ಅದು ಎಂಥ ಒಳ್ಳೆಯ ಹೆಣ್ಣು ಅಂತೇಳಿದರೆ ಬೇಕಾದಷ್ಟು ರೊಕ್ಕ ಕೊಟ್ಟಾನ.
ಹ್ಮ್
ಈಗ ರೊಕ್ಕ ಇಲ್ದವರು ಸಾಲ ಮಾಡಿ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾವು, ಏನೇನೋ ಸುಡುಗಾಡು ವ್ಯಾಕ್ಸಿಂಗು ಅದು ಇದು ಏನೇನೋ ಮಾಡಿಸ್ಕೊತಾವು ಸುಮ್ಮ ಸುಮ್ಮನೆ.
ಹ್ಮ್ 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 ಹ್ಮ್
ಈಕಿಗೆ ಏನಾರ ಕಾಲಿಗಿಲ್ಲ ನೋಡಲ್ಲಿ ಒಡೆದಾವ ಸ್ವಲ್ಪ ಏನಾರ ಮಾಡಿಸ್ಕೊಲ್, ಬ್ಯೂಟಿ ಪಾರ್ಲರ್ ಏನಾರ ಮಾಡ್ತಾರ ಅಂದ್ರೆ ಬ್ಯಾಡಪ್ಪ ನಂಗೆ ಏನು ಬ್ಯಾಡಪ್ಪ ಅಂಥದ್ದು ಹೆಣ್ಣು ಸಿಕ್ಕದು ನನಗೆ.
ಹ್ಮ್ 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 ಅದು ಅದಕ್ಕೆ ಅದಕ್ಕೆ ಪೂರ್ವ ಜನ್ಮದ ಸುಕೃತದ ಫಲ ಇರಬೇಕು.
ಆಮೇಲೆ ಹೌದು, ಆಮೇಲೆ ಆಕಿನೂ ಅಷ್ಟೇ, ಯಾರ ಒಂಚೂರು ನೊಂದವ್ರು ಬಂದ್ರೆ ಆಗ ನೋಡಿ, ನಮ್ಮ ಮನ್ಯಾಗ ಒಬ್ಬಾಕಿ ಬಕ್ರಿ ಬಡಿಲಿಕ್ಕೆ ಬರ್ತಾಳೆ, ಇನ್ನೊಬ್ಬಾಕಿ ಕಸ ಗಿಸ ಎಲ್ಲ ಹೊಡಿಲಿಕ್ಕೆ ಬರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಇಬ್ಬರು ಹೆಸರು ಏನು ನಂಗೆ ನೆನಪಿಲ್ಲ.
ಹ್ಮ್
ಅವರು ಏನೋ ಪರ್ಸ್ನಲ್ ಸಮಸ್ಯೆ ಇರ್ತಾವೆ, ನನಗೆ ಹೇಳಂಗಿಲ್ಲ ಆಕಿ, ಅಕ್ಕಾರ ಪ್ರಾಬ್ಲಮ್ ಆಗೈತೆ ರೀ, ತಗೋ ಎರಡು ಸಾವಿರ ರೂಪಾಯಿ ನಿಂಗೆ ತಿಳಿದಾಗ ಕೊಡುವ, ಹಂಗೆ ಆಕಿ ಮನೋಭಾವ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಆ ರೊಕ್ಕ ಇಟ್ಕೊಂಡು ಬೀಗುವಂಥ ಮನಸ್ಥಿತಿ ಯಾಕೆ ಬರಲ್ಲ ಅಂದ್ರೆ, ಆಕಿನೂ ಭಯಂಕರ ಆಧ್ಯಾತ್ಮಿಕ ಹೆಣ್ಮಗಳು.
ಹ್ಮ್
ಗುರು ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಪಂಚ ಪ್ರಾಣ ಆಕಿಗೆ, ಯಾವಾಗಲೂ ರಾ ರಾಘವೇಂದ್ರ ರಾಘವೇಂದ್ರ ಅಂತಿರ್ತಾಳೆ.
ಹ್ಮ್
ಸೊ ಈ ಆಧ್ಯಾತ್ಮಿಕದ ನಂಟು ನಮ್ಮ ಜೀವನದೊಳಗೆ ಇರೋದ್ರಿಂದ ನಮ್ಮ ಮಕ್ಕಳಾಗಲಿ, ನನ್ನ ಗಂಡ, ನಾನು ಹೆಂಡತಿ ಆಗಲಿ, ನಾನಾಗಲಿ, ಸೊಕ್ಕು ಅಹಂಕಾರ ಅನ್ನೋದು ಬರಲಿಲ್ಲ.
ಹ್ಮ್ ಹ್ಮ್ ಒಬ್ಬ ಮನುಷ್ಯನ ಜೀವನದಲ್ಲಿ ಪ್ಲಸ್ಸು ಮೈನಸ್ ಅನ್ನೋ ಡೆಫಿನೆಟ್ಲಿ ಇದ್ದೇ ಇರತ್ತೆ.
ಹಾಂ
ಕಲಾವಿದರಾಗಿ ನೀವು ಬದುಕನ್ನು ಕಟ್ಕೊಳ್ಳೋ ಸಂದರ್ಭದಲ್ಲಿ ಏನಾದರೂ ಮೈನಸ್, ಇವನನ್ನು ಕರ್ಕೊ ಬಂದಿದ್ರ ಆ್ಯಕ್ಟಿಂಗಿಗೆ, ಬೇರೆ ಯಾರು ಸಿಕ್ಲಿಲ್ವಾ, ಇನ್ನೂ ಬರ್ತಾ ಇಲ್ಲ ರಿಸಲ್ಟ್ಸು, ಅತ್ ಅಂಥ ಅಪಮಾನಗಳನ್ನು ಎದುರಿಸಿದ್ಯಾ?
ಹಾಂ ಹೌದು. ಓ ಎಸ್, ಫಸ್ಟ್ ಟೈಮ್ ಸುವರ್ಣ ನ್ಯೂಸ್ನೊಳಗೆ ಮೇಕಪ್ ಹಾಕೋದು ಕೂತ್ಕೊಂಡಾಗ ಒಬ್ರು ಇದ್ದಾರೆ, ಅವ್ರು ದೊಡ್ಡ ಆ್ಯಂಕರ್ ಅವರು, ಅವ್ರ ಹೆಸರು ತೊಗೊಳಂಗಿಲ್ಲ ನಾನು.
ಹ್ಮ್ ಹ್ಮ್ ಆಯ್ತು,
ಯಾರಿಗುಂಟು ಯಾರಿಗಿಲ್ಲ ಹೊಡಿ ಎಲ್ಲ ನಿಮ್ಮದೇ ಚಾನಲ್ ಅಂತಂದ್ರು.
ಓಕೆ. ಹಾಂ
ಅವರೇ ನನ್ನ ಏನು ನೋಡಿದ್ದಿಲ್ಲ ಏನು. ಟಿ ಆರ್ ಪಿ ಒಂದು ಸಲ ಭಯಂಕರ ಜಾಸ್ತಿ ಬಂದ ದಿವಸ ಅವ್ರ ಹತ್ರ ನಾನು ಪೇಡೆ ತೊಗೊಂಡೋದೆ, ಧಾರವಾಡ ಪೇಡೆ ತೊಗೊಂಡೋಗಿ, ಯಾರಿಗುಂಟು ಯಾರಿಲ್ಲ ಪೇಡೆ ತಿನ್ನಿರಿ ಸಾಹೇಬ್ರ ಅಂದೆ.
ಹ್ಮ್ ಹ್ಮ್
ಕಲೆ ಅನ್ನೋದು ಹೆಂಗಿರ್ತದೆ, ಭಗವಂತ ಕಲಾದೇವಿ ಯಾರು ಒಲಿತಾನೆ ಹೆಂಗೆ ಒಲಿತಾನೆ ಹೇಳಿಕ್ ಬರಂಗಿಲ್ಲ.
ಹ್ಮ್ ಹ್ಮ್
ಆ ಥರದ್ದು ಕೆಲವು ಅಪಮಾನಗಳಾಗ್ಯಾವ.
ಹ್ಮ್ ಹ್ಮ್
ಆಮೇಲೆ ಇನ್ನೊಬ್ಬರು ಒಂದಿಷ್ಟು ಹುಡುಗರು ಅದಾರ. ನಾನು ಬೇರೆ ಬೇರೆ ನಮ್ಮ ನ್ಯೂಸ್ ಚಾನಲ್ಗಳಲ್ಲಿ ಕಾರ್ಯಕ್ರಮಗಳನ್ನ, ಕಾಮಿಡಿ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಚಾನಲ್ಗಳಲ್ಲಿ ಮಾಡ್ಕೋತ ಬಂದೇನೆ ನಾನು.
ಹ್ಮ್ ಹ್ಮ್
ಅಲ್ಲಿದ್ದವರೆಲ್ಲ ಹಿಂದಿಂದ ಏ ಅವನೇನು ಮಾತಾಡ್ತಾನೆ ರೀ, ಸುಮ್ಮನೆ ವೇಸ್ಟು, ತೆಗೀರಿ ಅವನ್ನ.
ಹ್ಮ್ ಹ್ಮ್
ಹಿಂದಿಂದ ನನಗೆ ಕೇಳೋದು ಅದು ಕೇಳೋಂಗೆ ಅನ್ನೋರು ಅವರು.
ಹ್ಮ್
ನಾನು ಅಂದೆ ನೀಟಂಗೆ ಆಗಲಿಪ್ಪ.
ಹ್ಮ್
ಬಟ್ ನಾವೆಲ್ಲೆಲ್ಲಿ ಹೋದ್ವಿ, ಭಗವಂತ ದೃಷ್ಟಿಯಿಂದ ಎಲ್ಲ ಸಕ್ಸಸ್ ಆಗ್ಯಾವ.
ಓಕೆ. ಹ್ಮ್ ಹ್ಮ್
ಆಮೇಲೆ ಒಂದು ಪ್ರಾಣಿಗಳ ಮೇಲೆ ವಾಯ್ಸ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹೌದು.
ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾನೆ ನಮ್ಮ ಹುಡುಗ ನಿವಾಸ್ ಅಂತೇಳಿ.
ಹ್ಮ್
ಸರ್ ಇದ್ರಾಗ ಅಪ್ಲೋಡ್ ಮಾಡೋಣ್ರಿ, ಮಾ ನಾ ಟೈಮ್ ಪಾಸಿಗೆ ಮಾಡ್ತೀನಿ, ನೀನು ಅಪ್ಲೋಡ್ ಮಾಡಾಗಿದ್ರೆ ಮಾಡ್ಕೋಪ.
ಹ್ಮ್ ಹ್ಮ್
ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಸಬ್ಸ್ಕ್ರೈಬರ್ ಬೇಕು ಅಂತ ಎಷ್ಟು ಹೆಣಗಾಡ್ತಿರ್ತಾರೆ.
ಹ್ಮ್
ನನ್ನ ದೈವಕ್ಕೆ ಮೂರು ತಿಂಗಳದಾಗ ಒಂದೂವರೆ ಲಕ್ಷ ಸಬ್ಸ್ಕ್ರೈಬರು, ಮೂರೇ ತಿಂಗ್ಳಿಗೆ ಅದೇನೋ ಸಿಲ್ವರ್ ಬಟನ್ ಅಂತ ಬಂತು ಮನೆಗೆ.
ಹ್ಮ್ ಹ್ಮ್
ಭಾಳ ವಿಚಿತ್ರ ಅನ್ನಿಸ್ತು ಭಾಳಷ್ಟು.
ಹೌದು, ಕೃಪೆ ಇರ್ಬೇಕು ಅದಕ್ಕೆಲ್ಲ.
ಹಾಂ, ನನಗೆ ಸ್ಪಾಂಟೇನಿಯಸ್ ಅನ್ನೋದು ದೇವ್ರು ಕೊಟ್ಟ. ನನಗೊಂದು ಯಾವ್ದಾರು ಚಿತ್ರ ಕೊಡ್ರಿ ಹಿಂಗೆ ಒಂದೇನಾರು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹಂಗೆ ಒಂದು ಹೇಳ್ತೀನಿ, ಸೈ ಅಂತ ಅನ್ಕೋಬೇಡ್ರಿ.
ಹ್ಮ್ ಹ್ಮ್
ಒಂದು ಭಯಂಕರ ಮಿಲಿಯನ್ ಗಟ್ಟಲೆ ಓಡಿತ್ತದೊಂದು ಕಾಮಿಡಿ ಸೀನು. ಒಂದು ಆನೆ ಪಾಪ ಅದು ಮೂತ್ರ ವಿಸರ್ಜನೆ ಮಾಡ್ತಿರ್ತದೆ.
ಹ್ಮ್ ಹ್ಮ್
ಆ ವಿಡಿಯೋ ನಂಗೆ ಸಿಕ್ಬಿಡ್ತದೆ. ನಾನು ಅದಕ್ಕೆ ವಾಯ್ಸ್ ಕೊಡ್ತೀನಿ, ಯವ್ವಾ ಮೂರು ದಿವಸದಿಂದ ಬಂದಿದ್ದಿಲ್ಲ, ಇವತ್ತಕ್ಕೆ ಔಷಧ ಕೊಟ್ಲು ಯವ್ವಾ ಆ ಬಕೀಟ್ ಗಟ್ಟಲೆ ಹುಚ್ಚು ಹೋಯ್ತೈತಿ.
ಹ್ಮ್ <laughs>
ಅದನ್ನು ಮಂದಿ ಇಷ್ಟು ನೋಡ್ತಾರಲ್ಲ, ಮಿಲಿಯನ್ ಗಟ್ಟಲೆ.
ಓಕೆ.
ಸಿಕ್ ಸಿಕ್ಕಾಗಂದ ಸಿಕ್ ಸಿಕ್ಕಾಗೆಲ್ಲ ನಂಗೆ ಆನೆ ಕಡೆ ಏನು ಸೂಸು ಮಾಡಿಸಿದ್ರಿಪ್ಪ ಸಾಹೇಬ್ರ ನೀವು ಅಂತಿರ್ತಾರೆ. ಹಂಗೆ ಅದು ಸಿಲ್ವರ್ ಬಟನ್ ಬಂದದ. ಹಿಂಗೆ ಒಟ್ಟು ಸಮಾಜದಾಗ ಒಟ್ಟು
ಗಾಡ್ ಫಾದರ್ ಇದ್ದವರೇ ಕಲಾವಿದರಾಗಿ ಬದುಕನ್ನು ಕಟ್ಕೊಳ್ಳೋದು ಬಹಳ ಕಷ್ಟ ಅಂತ ಬ್ಯಾಕ್ಗ್ರೌಂಡ್ ಇಲ್ಲ ನಿಮಗೆ ಕಲಾವಿದರಾಗಿ ಬದುಕನ್ನು ಕಟ್ಕೊಳ್ಳೋದಕ್ಕೆ.
ಹಾಂ
ಚಾಲೆಂಜಿಂಗ್ ಅನ್ಸ್ಲಿಲ್ವಾ?
ಓ ಎಸ್. ಆದರೆ ನನ್ನ ಲೈಫಲ್ಲಿ ಒಂದು ದಿವ್ಯಾ ಹೇಳ್ತೀನಿ ನಿಮಗೆ, ಚಾಲೆಂಜ್ಗಳನ್ನ ನಾನು ಚಾಲೆಂಜ್ ಥರನೂ ನೋಡಲಿಲ್ಲ.
ಹ್ಮ್
ಅದು ನನ್ನ ಒಂಥರ Part of life.
ಹ್ಮ್ part of life.
ಹೋಗ್ಬೇಕು, ಮುನ್ನುಗ್ಬೇಕು.
ಹ್ಮ್
ಆಮೇಲೆ ನಾ ಯಾವುದೋ ಕಂಪ್ನಿಯೊಳಗೆ ಇದುವರೆಗೂ ಅಷ್ಟೇನು ಕೆಲಸ ಮಾಡಿದ್ನಲ್ಲ, ಅವ್ರು ಕೊಡೋ ರೊಕ್ಕಕ್ಕೆ ಕೆಲಸ ಮಾಡಲಿಲ್ಲ ನಾನು.
ಹಾಂ, ಖುಷಿಗೆ.
ಖುಷಿ. ಆಮೇಲೆ ಕಾಯಕವೇ ಕೈಲಾಸ ಬಸವಣ್ಣ ಹೇಳ್ಯಾನ.
ಹ್ಮ್
ಆ ನಿಷ್ಠೆಯಿಂದ ರೊಕ್ಕ ಇವ್ರು ಎಷ್ಟೇ ಕೊಡತ್ತಾರ. ಇವತ್ತಿನ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಕಾರ್ಪೊರೇಟ್ ವರ್ಲ್ಡ್ ಒಳಗೆ, ಇವ್ರು ಎಷ್ಟು ರೊಕ್ಕ ಕೊಡ್ತಾರೆ ಅಷ್ಟೇ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಐದೂವರೆ ಆತಂದ್ರೆ ಟಕ್ ಅಂತೇಳಿ ಹೊಟ್ಟು ಬೌ ಒಂದು ಜಾಗನ ಖಾಲಿ ಮಾಡ್ತಾರೆ.
ಟಣ್.
ನಮ್ದು ಹಂಗಲ್ಲ, ಏಳು ಎಂಟು ಗಂಟೆ ಮಾಲಕರು ಹೇಳ್ತಿದ್ರು, ಏ ಎದ್ದು ಹೋಗೋ ಹೆಂಡತಿ ಮಕ್ಳು ನೋಡೋ ಮಗನೇ ಅಂತಂತಿದ್ರು.
ಹ್ಮ್ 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 ಹ್ಮ್
ಹಂಗೆ ಒಟ್ಟು ಹುಮ್ಮುಗುತ್ತಿಗೆ ದುಡ್ದಿದ್ದಕ್ಕೆ ದೇವ್ರ ಕೈ ಹಿಡ್ದಾನಂತೆ.
ಖಂಡಿತ. ಟೀಕೆ ಟಿಪ್ಪಣಿಗಳು ಬಂದೇ ಬರ್ತವೆ. ನೀವು ಒಳ್ಳೇದು ಮಾಡಿದ್ರು ಬರುತ್ತೆ, ಕೆಟ್ಟದ್ದು ಮಾಡಿದ್ರು ಬರುತ್ತೆ, ಕಾಮಿಡಿ ಮಾಡಿದ್ರು ಬರುತ್ತೆ, ಸೀರಿಯಸ್ ಆಗಿ ಮಾತಾಡಿದ್ರು ಬರುತ್ತೆ.
ಹೌದು,
ಬಟ್ ಸ್ವೀಕಾರ ಮಾಡೋ ಮನೋಭಾವ ಹೆಂಗೆ ನಿಮ್ದು?
ಏ ನಾನು ಆಲ್ is well ಜೀವನದೊಳಗೆ.
<laughs>
ಯಾಕಂದ್ರೆ ಅಧ್ಯಾತ್ಮದ ನಂಟು ಯಾವಾಗಲೂ ಯಾರಿಗಿರ್ತದಲ್ಲ ಅವ್ರಿಗೆ ಸುಖ ಕಷ್ಟದ ನಡುವಿನ ಅಂತರನೇ ಗೊತ್ತಾಗಂಗಿಲ್ಲ.
ಹ್ಮ್
ಅಷ್ಟು ಒಂಥರ ಸಮಾನ ಮನಸ್ಸು ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಯಾರ ಏನೋ ಅಂದ್ರು ತಕ್ಷಣ ಮನಸ್ಸಿಗೆ ಹಾಕ್ಕೊಳ್ಳೋದು ಏನಿಲ್ಲ.
ಹ್ಮ್
ಆಮೇಲೆ ಇವತ್ತಿನ ದಿವಸ ಅದು ನಿಮ್ಮ ನಿಮ್ಮ ಜೊತೆಗೂ ಕೆಲಸ ಮಾಡೀವಿ.
ಹೌದೌದು.
ಹಾಂ, ಇವತ್ತಿನ ದಿವಸ ಯಾವುದೇ ಎಲೆಕ್ಟ್ರಾನಿಕ್ ಮೀಡ್ಯಾಕ್ಕೆ ನಾ ಹೋದ್ರೆ ಅಲ್ಲಿ ಎಡಿಟರ್ ಇನ್ ಚೀಫ್ಸ್ ಎಲ್ಲ ನನ್ನ ಫ್ರೆಂಡ್ಸು.
ಮೀಡಿಯಾ. ಹೌದು ಹೌದು.
ಈಗ ನೀನು ನನ್ನ ಫ್ರೆಂಡ. ಎಷ್ಟು ಪ್ರೀತಿ ಸಿಗ್ತದೆ ಅಂತ ಹೇಳಿದ್ರೆ, ಮೊನ್ನೆ ಗಾಯತ್ರಿ ತಪೋಭೂಮಿದು ವಾರ್ಷ ಇದು ರಜತ ಮಹೋತ್ಸವಕ್ಕೆ ನಾವೆಲ್ಲ ಚಾನಲ್ಗೂ ಪೇಪರು ಬೆಟ್ಟ ಆಗ್ಲಿಕ್ಕೆ ಹೋದಾಗ ಎಲ್ಲರೂ ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು.
ಹಾಂ ಹ್ಮ್
ನಮ್ಮ ವಿನಾಯಕ್ ಅಕ್ಕಳವಾಡಿ ತಪೋಭೂಮಿ ಅಧ್ಯಕ್ಷರು, ಏನೋ ನೀನು ಯಾವ ಮಿನಿಸ್ಟ್ರು ಇರಂಗೆ ಇಷ್ಟು ಗೌರವ, ನಿನಗೆಲ್ಲ ಎಷ್ಟು ಪ್ರೀತಿ ಕೊಡ್ತಾರ, ಯಾರು ಹತ್ತು ರೂಪಾಯಿ ಕೊಟ್ಟಿಲ್ಲ ಏನಿಲ್ಲ, ಪ್ರೀತಿ, ನಗು, ವಿಶ್ವಾಸ, ಅವ್ರ ಕಷ್ಟಗಳನ್ನು ಕೇಳಿಕೊಂಡು ಸಾಧ್ಯ ಆದಷ್ಟು ಅವ್ರಿಗೆ ಸೊಲ್ಯೂಷನ್ ಕೊಡುವಂಥದ್ದು ಕೆಲಸ ಮಾಡಿದ್ದಕ್ಕೆ ಭಾಳಷ್ಟು ಫ್ರೆಂಡ್ಸ್ ಇದ್ದಾರೆ ಇವತ್ತು ಮೀಡಿಯಾದಾಗ.
ಹಾಂ ಹ್ಮ್ ಹ್ಮ್ ಹೌದು, ಪ್ರೀತಿ, ವಿಶ್ವಾಸ. ಹ್ಮ್ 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 ಹ್ಮ್
ಭಾಳ ಖುಷಿ ಅನ್ನಿಸ್ತದೆ ನನಗೆ.
ಮುಂದಿನ ಗುರಿ ಇದನ್ನ ನಾನು ತಲುಪಬೇಕು, ಇದು ನನ್ನನ್ನು ಇನ್ನೂ ಕಾಡ್ತಾ ಇದೆ, ಯಾವ್ದು ಇಟ್ಕೊಂಡಿದ್ದೀರಿ ಮನಸ್ಸು?
ನನಗಿರೋದು ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸ್ವಲ್ಪ ಅಧ್ಯಾತ್ಮದ ಕಡೆ ಜಾಸ್ತಿ ಒಲವು ಬೇಕು.
ಹ್ಮ್
ದಿವ್ಸಕ್ಕೆ ಒಂದು ಸಾವಿರಾರು ಗಾಯತ್ರಿ ಜಪ ಮಾಡಬೇಕು. ಈಗ ಬರೀ ಮುನ್ನೂರು ಗಾಯತ್ರಿ ಜಪ ಆಗ್ತಾವೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದೇವ್ರಿಗೆ ನಾನು ನಿಸ್ವಾರ್ಥವಾಗಿ ಪೂಜೆ ಮಾಡ್ತೀನಿ, ಕೇಳ್ಕೊಂಡು ಮಾಡಂಗಿಲ್ಲ.
ಹ್ಮ್
ದೇವ್ರ ನಂಗೆ ಇದನ್ನು ಕೊಡು, ದೇವ್ರ ನಂಗೆ ಇದನ್ನು ಕೊಡು, ದೇವ್ರ ನಂಗೆ ನೋ ನಿರೀಕ್ಷೆ.
ಹ್ಮ್ ನಿರೀಕ್ಷೆ ಇಲ್ಲ. ಹ್ಮ್
ನನ್ನ ಆತ್ಮತೃಪ್ತಿಗೆ ಪೂಜೆ ಮಾಡ್ತೀನಿ.
ಹ್ಮ್
ಅವ್ನಿಗೆ ಕೇಳ್ತೀನಿ ಏನಂದ್ರೆ, ನೋಡಪ್ಪ ಭಗವಂತ, ನನಗೆ ರೊಕ್ಕ ಬೇಕು ಹೌದು, ಆದ್ರೆ ನನ್ನ ಸ್ವಂತಕ್ಕೆ ಅಲ್ಲ.
ಹ್ಮ್ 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 ಹ್ಮ್
ಯಾರು ಭಯಂಕರ ಸಮಸ್ಯೆಯಲ್ಲಿ ಇದ್ದಂಥವ್ರು ಬಂದರೆ ಅವ್ರಿಗೆ ಸಹಾಯ ಮಾಡುವಂಥ ಬುದ್ಧಿ ಕೊಡು.
ಹ್ಮ್ ಹ್ಮ್
ಯಾವ್ದಾರ ಮಠಮಾನ್ಯಕ್ಕೆ ಏನೋ ಜಾತ್ರೆ ಮಹೋತ್ಸವ ಏನೋ ಮಾಡ್ತಾರೆ, ಅವ್ರಿಗೆ ಕೊಟ್ಟು ತುಂಬ ರೊಕ್ಕ ಕೊಡಲಿಕ್ಕೆ ನನ್ನ ಕೈಯಾಗ ರೊಕ್ಕ ಕೊಡು ಅಂತ ಕೇಳ್ಕೊತೀನಿ ವಿನಃ ನನ್ನ ಸ್ವಾರ್ಥಕ್ಕೆ ನಾವು ಅಲ್ಲೇ ಮಾಡಿ ಇದನ್ನು ಮಾಡು, ದೊಡ್ಡ ಬಂಗ್ಲೆ ಕಟ್ಟು, ಏನಿಲ್ಲ.
ಹ್ಮ್ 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 ಧಾರ್ಮಿಕತೆ, ಸ್ಪಿರಿಚುಯಾಲಿಟಿ ಅನ್ನೋದು ಇವತ್ತು ಬಿಸ್ನೆಸ್ ಆಗ್ಬಿಟ್ಟಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಹಾಂ, ಈಗ ನಾನಂತೂ ನೋಡ್ತೀನಲ್ಲ, ಅರ್ಧಂಬರ್ಧ ಕಲ್ಕೊಂಡು ಬಂದು ಕುತ್ಕೊಂಡ್ಬಿಡ್ತಾರೆ, ಏನಂದ್ರೂ ಏನಿರಂಗಿಲ್ಲ.
ಹ್ಮ್ ಹ್ಮ್
ಈಗ ಮ ಆದರೆ ಭಾಳಷ್ಟು ವೇದಗಳಲ್ಲಿ ಘನಪಾಠಿ ಮಾಡಿದಂಥ ಪಂಡಿತರು ಇದ್ದಾರೆ, ಅವರು ಮುನ್ನೆಲೆಗೆ ಬರೋಂಗಿಲ್ಲ, ಅಲ್ಲೇ ಇರ್ತಾರೆ.
ಹೌದು, ಹ್ಮ್
ಮೊನ್ನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ದಿವ್ಯಾ ನಿಮಗೆ.
ಹ್ಮ್
ಒಂದು ಹುಡುಗಿ ಪಾಪ ಹದಿನೇಳು ವರ್ಷ ಆದರೂ ಅವಳು ಮೆಚೂರ್ಡ್ ಆಗಿಲ್ಲ, ಅವಳೆಲ್ಲ ತ ಹಾಸ್ಪಿಟ್ಲಿಗಳು ಆಗಂಗಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ನಾವೊಬ್ಬರು ಎರಡು ವೇದಗಳ ಘನಪಾಠ ಮಾಡಿದಂಥ ಮಹಾನ್ ತಪಸ್ವಿಗಳೇ ಅನ್ಕೋಬೇಕು ಅವರು, ದೀಕ್ಷಿತ್ ಅಂತ ಅವ್ರ ಹೆಸರು. ಅವ್ರ ಹತ್ರ ಹೋಗಿ ಹಿಂಗದ ಈ ಹುಡುಗಿ ಸಮಸ್ಯೆ ಏನಾದ್ರು ಸಾಲ್ವ್ ಮಾಡ್ಬೇಕಲ್ಲ, ಅವರೊಂದು ಪೂಜೆ ಹೇಳಿದ್ರು, ತ್ರಿಚಕಲ್ಪ ಸೂರ್ಯ ನಮಸ್ಕಾರ ಅಂತ ಹೇಳಿದ್ರು.
ಹ್ಮ್
ಈ ಪೂ ತ್ರಿಚಕ ಹಂಗ ತ್ರಿಚಕಲ್ಪ ಸೂರ್ಯ ನಮಸ್ಕಾರ ಹಂಗಂದ್ರೆ ಏನು ರೀ ಅಂತ ಉಳಿದವರೆಲ್ಲ.
ಹೌದು,
ಪೂಜಾ ಏನು ನಮ್ಮ ಸ್ವಲ್ಪ ಪೂಜಾ ಇದು ಹೋಮ ಹವನ ಮಾಡೋರು ಒಬ್ಬರು ಸಿಕ್ಕರು ನನಗೆ, ಇದನ್ನು ನಿಮ್ಗೆ ಹೇಳೋರು ಯಾರಪ್ಪ ಮೊದಲು ಅವ್ರು ಫೋನ್ ಮಾಡಿಕೊಡೋ ನನಗೆ, ಎಂಥ ದೊಡ್ಡ ಮನುಷ್ಯರಿದ್ದಾರೆ.
ಹ್ಮ್
ಅವ್ರು ಫೋನಲ್ಲಿ ಮಾತಾಡಿ ಅವ್ರ ಮಂತ್ರ ಒಬ್ರಿಗೊಬ್ರಿಗೆ ಮಾತಾಡಿಕೊಂಡ್ರು. ಬಟ್ ಮುನ್ನೆಲೆಗೆ ಬಂದವರು ಅಲ್ಲ ಅವರು, ಟಿ ವಿ ಪೇಪರು ಎಲ್ಲಿ ಬರೋರು ಅಲ್ಲ ಅವ್ರು ಆ್ಯಕ್ಚುಲಿ.
ಹ್ಮ್ ಹ್ಮ್
ಹಿಂಗೆ ತ್ರಿಚಕಲ್ಪ ಸೂರ್ಯ ನಮಸ್ಕಾರ ಹುಡುಗಿ ಕಡೆ ಮಾಡಿಸಿ ಪೂಜಾನ ಆಕಿ ಋತುಮತಿ ಆಗ್ತಾರೆ.
ಹ್ಮ್
ಸೂರ್ಯ ನಮಸ್ಕಾರ ಮಾಡಿಸಿದ್ರು, ಎರಡು ತಿಂಗಳು ಟೈಮ್ ಕೊಟ್ಟಿದ್ದು, ಯಾವ ಹಾಸ್ಪಿಟ್ಲಾಗೂ ಆಗಂಗಿಲ್ಲ ಅಂತ ಹೇಳಿದ್ರು, ಮೆಚೂರ್ಡ್ ಆಗ್ಬಿಟ್ಟಿದ್ದು ಹುಡುಗಿ.
ಅದ್ಭುತ ಅದ್ಭುತ.
ಸೊ ಅಧ್ಯಾತ್ಮದಲ್ಲಿ ಈ ಶಕ್ತಿನೂ ಇದೆ, ಬಟ್ ಕಲ್ಕೊಂಡವ್ರು ಇದ್ರೆ ಅಲ್ಲಿ ಆ ಒಂದು ಪ್ರತಿಫಲ ಸಿಗುತ್ತೆ.
ಹಾ
ಬಟ್ ಇವತ್ತಿನ ದಿವಸ ಟೊಪಿ ಹಾಕೋರು ಜಾಸ್ತಿ ಆಗ್ಯಾರ, ನಾವು ನೋಡಿ ಯೋಚನೆ ಮಾಡಿ ಅಲ್ಲಿ ನಾವು ಕಾಲಿಡಬೇಕು ಅಂತ ಹೇಳ್ತೀನಿ ನೋಡ್ರಿ.
ಹ್ಮ್ ಹ್ಮ್ ಖಂಡಿತ. ಈ ಕ್ಷಣದಲ್ಲಿ ಇವತ್ತು ಸಾಧಕರ ಸ್ಥಾನದಲ್ಲಿ ನೀವು ಕೂತ್ಕೊಂಡಿದ್ದೀರಿ, ಇವರಿಗೆ ನಾನು ಧನ್ಯವಾದ ಅರ್ಪಿಸ್ಬೇಕು ಅನ್ನೋದಾದ್ರೆ ಯಾರನ್ನ ನೆನಪಿಸ್ಕೋತೀರಿ?
ಪ್ರಪ್ರಥಮವಾಗಿ ನಾನು ನೆನೆಸ್ಕೊಳ್ಳೋದು, ಕಣ್ಣು ಮುಚ್ಚಿದ್ರೆ ಅವ್ರು ಅವರು ಇವತ್ತಿಲ್ಲ, ಅವ್ರ ಮುಖನೇ ನನ್ನ ಮುಂದಿರ್ತದೆ.
ಹ್ಮ್
ಯಾರಂದ್ರೆ ಶ್ರೀ ವಲ್ಲಭ ಚೈತನ್ಯ ಬಾಲಕೃಷ್ಣಾನಂದ ಸರಸ್ವತಿಗಳು ಅಂತೇಳಿ ಏನು ನಮ್ಮ ಗುರುಗಳಿದ್ದರು, ಅವರು ನನ್ನ ಜೀವನದ ದಾರಿ ತೋರಿಸಿದವರು.
ಹ್ಮ್
ಅವರು ನನ್ನ ಪಟ್ರಿ ಅಂತಾರಲ್ಲ, ರೇಲ್ ಕಿ ಪಟ್ರಿ ಚೇಂಜ್ ಮಾಡಿದವರು ಅವರು.
ಹ್ಮ್ ಹ್ಮ್
ಆ ಪಟ್ರಿ ಚೇಂಜ್ ಮಾಡ್ಯಾರ.
ಹ್ಮ್ ಹ್ಮ್
ಆ ಗುರುಗಳು ಅನ್ನುವಂಥ ಒಂದು ಇಂಜನಿಗೆ ನನ್ನ ಬೋಗಿನ ಕರೆಕ್ಟಾಗಿ ಜಾಯಿಂಟ್ ಮಾಡ್ಕೊಂಬಿಟ್ಟೇನಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಸುಖವಾಗಿ ಹೊಂಟದ. ಅದಕ್ಕೆ ನಾ ಎಲ್ಲರಿಗೂ ಏನು ಹೇಳೋದಂದ್ರೆ, ಒಬ್ಬ ಗುರುವಿನ ನೀವು ಆರಿಸ್ಕೊಳ್ರಿ, ಅವ್ರು ಫಾಲೋ ಮಾಡಿರಿ, ಅಂದ್ರೆ ಗ್ಯಾರಂಟಿ ಲೈಫಲ್ಲಿ ಉದ್ಧಾರ ಆಗ್ತೀರಿ ಅಂತ ಹೇಳ್ತೀನಿ.
ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಕಲಾವಿದರಾಗಿ ಬದುಕನ್ನು ಕಟ್ಕೊಂಡು ಆಧ್ಯಾತ್ಮ ಅನ್ನುವಂಥ ಮಾರ್ಗ ಇದ್ರೆ ಖಂಡಿತ ಯಶಸ್ಸು ಸಿಗುತ್ತೆ ಅನ್ನುವಂಥ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೀರಿ. Thank you so much.
Thank you, ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರಿಯಲ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಶಶಿ ದೇಶಪಾಂಡೆ ಅವರು ಭಾಗಿಯಾಗಿದ್ರು. ಗುರು ಮತ್ತು ಗುರಿ ಇದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಶಾಂತಿಯ ಜೊತೆಗೆ ಯಶಸ್ಸು ಅನ್ನೋದು ಲಭ್ಯವಾಗುತ್ತೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.